ಸ್ನೇಹಿತರೆ, ನಿಮ್ಮ ಆಸ್ತಿಯನ್ನು ಸುರಕ್ಷಿತವಾಗಿಡಲು ಮತ್ತು ಸೌಂದರ್ಯವನ್ನು ಹೆಚ್ಚಿಸಲು ಅತ್ಯುತ್ತಮ ಪರಿಹಾರವೇ ಫೆನ್ಸಿಂಗ್. ಇಂದು ಪ್ರತಿಯೊಬ್ಬರೂ ತಮ್ಮ ಮನೆ, ಜಮೀನು ಅಥವಾ ತೋಟವನ್ನು ಕಾಪಾಡಿಕೊಳ್ಳಲು ಬಯಸುತ್ತಾರೆ. ಅಕ್ರಮ ಪ್ರವೇಶ, ಪ್ರಾಣಿಗಳ ದಾಳಿ ಅಥವಾ ಅನವಶ್ಯಕ ಕಿರುಕುಳಗಳನ್ನು ತಪ್ಪಿಸಲು ಬಲಿಷ್ಠ ಹಾಗೂ ಆಕರ್ಷಕವಾದ ಫೆನ್ಸಿಂಗ್ ಒಂದು ಮುಖ್ಯ ಅಗತ್ಯವಾಗಿದೆ. ನಾವು ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಎಲ್ಲಾ ರೀತಿಯ ಫೆನ್ಸಿಂಗ್ ಕೆಲಸಗಳನ್ನು ಅತ್ಯಾಧುನಿಕ ವಿಧಾನದಲ್ಲಿ ಕೈಗೊಳ್ಳುತ್ತೇವೆ. ನಮ್ಮ ಕಾರ್ಯದ ವಿಶೇಷತೆಗಳು ಇಲ್ಲಿದೆ ನೋಡಿ. ಉತ್ತಮ ಗುಣಮಟ್ಟದ ತಂತಿ, ಮೆಶ್ ಹಾಗೂ ಕಂಬಿಗಳ ಬಳಕೆ. ರೈತರಿಗೆ ಹೊಲ ಜಮೀನು ರಕ್ಷಣೆಗೆ ಕೃಷಿ ಫೆನ್ಸಿಂಗ್, ಮನೆ ಹಾಗೂ ತೋಟಗಳಿಗೆ ಆಕರ್ಷಕ ಮಾದರಿಯ ಫೆನ್ಸಿಂಗ್, ಕೈಗಾರಿಕಾ ಪ್ರದೇಶ, ಶಾಲೆ, ಕಚೇರಿ ಹಾಗೂ ವ್ಯವಹಾರಿಕ ಕಟ್ಟಡಗಳಿಗೆ ಭದ್ರತಾ ಫೆನ್ಸಿಂಗ್, ಪ್ರಾಣಿ ಪೋಷಣಾ ಕೇಂದ್ರಗಳಿಗೆ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಫೆನ್ಸಿಂಗ್, ದೀರ್ಘಕಾಲ ಬಾಳಿಕೆ ಬರುವ ಬಲಿಷ್ಠ ಕಾಮಗಾರಿ. ನಮ್ಮೊಂದಿಗೆ ಕೆಲಸ ಮಾಡಿದಾಗ ಪಡೆಯುವ ಲಾಭಗಳು: ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಸೇವೆ, ಸಮಯಕ್ಕೆ ಸರಿಯಾದ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ, ಅನುಭವ ಹೊಂದಿದ ತಜ್ಞರ ತಂಡದಿಂದ ನಿರ್ವಹಣೆ, ನಿಮ್ಮ ಬಜೆಟ್ ಮತ್ತು ಅವಶ್ಯಕತೆಗೆ ಅನುಗುಣವಾದ ವಿನ್ಯಾಸ. ನಂಬಿಕೆ, ಗುಣಮಟ್ಟ ಮತ್ತು ಬಾಳಿಕೆ ನಮ್ಮ ಮಾತು. ನೀವು ನಿಮ್ಮ ಆಸ್ತಿ ಅಥವಾ ಜಮೀನು ರಕ್ಷಣೆಗಾಗಿ ಅತ್ಯುತ್ತಮ ಮತ್ತು ನಂಬಿಕೆಗೆ ಅರ್ಹವಾದ ಫೆನ್ಸಿಂಗ್ ಸೇವೆಯನ್ನು ಹುಡುಕುತ್ತಿದ್ದರೆ, ಇಂದೇ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಉಚಿತ ಸಲಹೆ ಮತ್ತು ಅಂದಾಜು ಕೊಡಲಾಗುತ್ತದೆ. ನಿಮ್ಮ ಕನಸಿನ ಆಸ್ತಿಯನ್ನು ನಾವು ಭದ್ರಗೊಳಿಸುತ್ತೇವೆ. ಕರೆ ಮಾಡಿ ಸಿಎಂ fencing work, ಮದ್ದೂರು, ಮಂಡ್ಯ ಜಿಲ್ಲೆ. ನಂಬಿಕೆ, ಗುಣಮಟ್ಟ ಮತ್ತು ಭದ್ರತೆ ನಮ್ಮ ಫೆನ್ಸಿಂಗ್ ಸೇವೆಯ ಗುರಿ. ದೂರವಾಣಿ ಸಂಖ್ಯೆ 7760039100. ಈಗಲೇ ಕರೆ ಮಾಡಿ.